ಕಾಂಗ್ರೆಸ್ ನಾಯಕರಿಗೆ ನ್ಯಾಯಾಲಯದಿಂದಲೇ ಕಪಾಳ ಮೋಕ್ಷವಾಗಿದೆ. ಛಲವಾದಿ ನಾರಾಯಣ ಸ್ವಾಮಿ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಹೌದು, ಆರ್ ಎಸ್ ಎಸ್ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ಆದೇಶವನ್ನು ಉಲ್ಲೇಖ ಮಾಡಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರು ಅವಿವೇಕಿತನಕ್ಕೆ ಕೋರ್ಟ್ ಕಪಾಳ ಮೋಕ್ಷ ಮಾಡಿದೆ, ಹಗೆತನದ ರಾಜಕಾರಣ ಎಂದು ಮೊದಲೇ ಹೇಳಿದ್ವಿ. ರಾಜ್ಯ ಸರ್ಕಾರದಲ್ಲಿ ಈಗ ಉತ್ತರ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಒಂದು ದೇಶ ಒಂದು ಕಾನೂನನ್ನು ವಿರೋಧಿಸಿದ್ರು. ಹೀಗೆ ಹಲವು ವಿಚಾರಗಳಲ್ಲಿ ಕಾಂಗ್ರೆಸ್ನ ನಡೆಯ ಬಗ್ಗೆ ಪ್ರಸ್ತಾಪಿಸಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಚಿತ್ತಾಪುರ ಪಥಸಂಚಲನ ನಿರ್ಬಂಧ ಆದೇಶಕ್ಕೆ ತಡೆ ಕೋರುವ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ಇವರು ರಾಜ್ಯ ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ, ಅವಿವೇಕತನಕ್ಕೆ ಕೋರ್ಟೆ ಕಪಾಳ ಮೋಕ್ಷ ಮಾಡಿದೆ ಅಂತ ಹೇಳಿದ್ದಾರೆ.
ಬಂಗಾಳಕೊಲ್ಲಿ ತೀರದಲ್ಲಿ ಮೊಂಥಾ ಚಂಡಮಾರುತದ ಭೀತಿ. ಬಂಗಾಳಕೊಲ್ಲಿಯ ವಾಯುವ್ಯ ಭಾಗದಲ್ಲಿ ನೆಲೆಗೊಂಡಿರುವ ಚಂಡಮಾರುತ ಸಾಗರ ವಿಸ್ತರಿಸಲಿದೆ. ಚೆನ್ನೈ ಉಡುಪಿ ತೀರದಲ್ಲಿ ಚಂಡಮಾರುತ ಎಚ್ಚರಿಕೆ. ಕಲಿಂಗ, ಕಳಿಂಗಪಟ್ಟಣಂ ಹಾಗೂ ಕಾಕಿನಾಡ ತೀರದಲ್ಲಿ ಎಚ್ಚರಿಕೆ. ಸದ್ಯ ಆಂಧ್ರದ ಕರಾವಳಿ ಭಾಗದಲ್ಲಿ.